ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ಚೆನ್ನಾಗಿದ್ದೀವಿ. ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ನನ್ನ ಮಗನೂ ಎದ್ದು ಆಟ ಆಡ್ತಾ ಇದ್ದಾನೆ. ಇನ್ನೇನು ಸ್ಕೂಲ್ ಇಲ್ಲಲ್ಲ, ಅದಕ್ಕೆ ಸ್ವಲ್ಪ ಲೇಟಾಗೆ ಎದ್ದ. ಏನು ಬೇಗ ಏನು ಎದ್ದೇಳಿಲ್ಲ ಬಿಡಿ. ಹೊರಗಡೆ ಎಲ್ಲ ನೀಟಾಗಿ ಒರೆಸಿ ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಹೂವಿಟ್ಟು ಎಲ್ಲ ಕೆಲಸ ಆಯಿತು. 8 ಗಂಟೆಯಿಂದ ಏನೋ ಲಾಗ್ನ ಸ್ಟಾರ್ಟ್ ಮಾಡಿದ್ದು ನಾನು. ಎಲ್ಲ ಕೆಲಸ ಮುಗಿಸಿದ್ದೆ. ಅಷ್ಟರಲ್ಲಿ ಸಾರು ಅನ್ನ ಆಗಿತ್ತು. ಇನ್ನು ಮುದ್ದೆ ಒಂದು ಮಾಡಬೇಕಾಗಿತ್ತು. ಇವಾಗ ಬೇಸಿಗೆ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಮಡಿಕೆಯಲ್ಲಿ ನೀರು ಹಾಕಿಟ್ಟಿದ್ದೀನಿ. ಮಣ್ಣಿನ ಮಡಿಕೆಯಲ್ಲಿ ಹಾಲು ತಂದು ಕಾಯಿಸಿಟ್ಟಿದ್ದೆ. ಎಲ್ಲ ಕೆಲಸ ಆಗಿದೆ. ಕಸನೂ ಗುಡಿಸ್ಬಿಟ್ಟೆ. ಇನ್ನು ನೆಲ ಒರೆಸ್ಬೇಕಷ್ಟೇ. ನೆಲ ಒಂದು ಒರೆಸೋದು ಬಾಕಿ ಐತೆ. ಸ್ವಲ್ಪ ಬೆಳಗ್ಗೆನೇ ಎದ್ದೇಳಿದೆ ಇವತ್ತು, ಅದಕ್ಕೆ ಸ್ವಲ್ಪ ಬೇಗನೆ ಕೆಲಸ ಆಯಿತು ಎಲ್ಲನೂ. ನೋಡಿ, ನೆಲ ಒರೆಸ್ತಾ ಇದ್ದೀನಿ. ಕಸ ಗುಡಿಸ್ಬಿಟ್ರೆ ನೆಲ ಆರಾಮಾಗಿ ಒರೆಸ್ಕೋಬೋದು. ಮನೆಯೆಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್ ಹಬ್ಬಕ್ಕೆ. ಇನ್ನೊಂದು 2 ದಿನ ಐತೆಲ್ಲ ಅಷ್ಟೇ ಹಬ್ಬ. ಮನೆಯೆಲ್ಲ ಫುಲ್ ಕ್ಲೀನ್ ಆಯಿತು. ಒಳಗಡೆ ನಾನೇನು ವೀಡಿಯೋ ಮಾಡೋಕ್ಕೇನು ಹೋಗಿಲ್ಲ ಮನೆ ಕ್ಲೀನಿಂಗ್ದು. ಇನ್ನು ಹೊರಗಡೆ ಒಂದು ಐತೆ ಬಾಕಿ. ಹೊರಗಡೆ ಎಲ್ಲ ಫುಲ್ ಕ್ಲೀನ್ ಮಾಡಬೇಕು, ಗೋಡೆಗೆಲ್ಲ ನೀರು ಬಿಡಬೇಕು. ಅದಕ್ಕೆ ಹಬ್ಬದ ದಿನ ಹಿಂದಿನ ದಿನ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಹೊರಗಡೆ ಅಂತ ಸುಮ್ಮನೆ ಇದ್ದೀನಿ. ಇಲ್ಲಾಂದರೆ ಈಗ ಕ್ಲೀನ್ ಮಾಡಿದ್ರೆ ಮತ್ತೆ ಎಲ್ಲ ಧೂಳಾಗುತ್ತೆ ಅಂತ ಅದಕ್ಕೆ ಹೊರಗಡೆ ಒಂದು ಉಳ್ಕೊಂಡೈತೆ, ಕ್ಲೀನ್ ಮಾಡೋದು ಅಷ್ಟೇ. ನೋಡಿ, ನೆಲ ಎಲ್ಲ ಒರೆಸಿದ್ದಾಯಿತು ನೀಟಾಗಿ. ನೆಲ ಒಂದು ಒರೆಸ್ಬಿಟ್ರೆ ಅದೊಂಥರ ಸಮಾಧಾನ, ನೀಟಾಗಿರುತ್ತೆ ಮನೆ. ಮುದ್ದೆಗೂ ಇಟ್ಟಿದ್ದೀನಿ. ಇವತ್ತು ತುಪ್ಪ ಮಾಡ್ಕೋಣ ಅಂತ ಫ್ರೆಂಡ್ಸ್, ತುಪ್ಪ ಮಾಡ್ಕೊಳ್ಳೋಣ ಅಂತ ಕೆನೆ ಎಲ್ಲ ತೆಗೆದು ಫ್ರಿಜ್ಜಿಗೆ ಇಟ್ಟಿದ್ದೆ. ಅದನ್ನು ತೆಗೆದು ಇಡ್ತಾಯಿದ್ದೀನಿ ಹೊರಗಡೆ. ನೋಡಿ, ಒಂದು ತಿಂಗಳಿನಿಂದ ಸ್ಟೋರ್ ಮಾಡಿಟ್ಟಿರೋ ಅಂಥ ಕೆನೆ ಇದು. ನಾವು ಹಾಲು ತಗೊಳ್ತೀವಲ್ಲ ದಿನ, ಅದಕ್ಕೆ ನಾನು ಕೆನೆ ತೆಗೆದು ಇಡ್ತೀವಲ್ಲ, ಅದಕ್ಕೆ ಮೊಸರಾದ್ಮೇಲೆ ತಗೊತೀನಿ ನಾನು. ಹಾಲಿನ ಮೇಲೆ ತಗೊಳಲ್ಲ ನಾನು ಕೆನೆನ. ಮೊಸರಾದ್ಮೇಲೆ ಕೆನೆ ತೆಗ್ತೀನಿ. ತಗೊಂಡು ಒಂದು ಬಾಕ್ಸ್ಗೆ ಹಾಕಿಡ್ತೀನಿ, ಫ್ರಿಜ್ಜಿಗೆ ಇಟ್ಬಿಡ್ತೀನಿ, ಡ್ರೀ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಭಾಳ ದಿನ ಆದ್ರೂ ಅದೇನೋ ಏನೂ ಆಗಲ್ಲ ಡ್ರೀ ಫ್ರಿಜ್ಗೆ ಇಟ್ಬಿಟ್ರೆ. ನಾನು ಒಂದು ತಿಂಗಳಿಂದ ಸ್ಟೋರ್ ಮಾಡಿರೋಂಥ ಅದು ಕೆನೆ ಅದು. ಇನ್ನೇನು ಹಬ್ಬ ಹತ್ರ ಬಂತಲ್ಲ, ಹಬ್ಬಕ್ಕಾಗುತ್ತೆ ಅಂತ ತುಪ್ಪ ಮಾಡೋಣ ಅಂತ ತೆಗೆದೆ. ನೋಡಿ, ಒಂದು ಅವರೇನೋ ಹೊರಗಡೆ ಇಟ್ಟಿದ್ದೆ ಬಿಸಿಲಿಗೆ, ಅದು ಗಡ್ಡೆ ಐಸ್ ಥರ ಆಗಿರುತ್ತಲ್ಲ ಅದಕ್ಕೆ. ನೋಡಿ, ಇವಾಗ ಎಲ್ಲ ಕರಗಿದೆ. ಇವಾಗ ಮಾಡ್ಕೊತೀನಿ. ಹಾಗೆ ನಿಮಗೂ ತೋರಿಸಿದ್ದೀನಿ ನೋಡಿ. ನೀವು ಆರಾಮಾಗಿ ಮಾಡ್ಕೊಬೋದು ಮನೆಯಲ್ಲಿ. ನಾವು ಅಂಗಡಿದಲ್ಲೆಲ್ಲ ತರಕ್ಕೆ ಹೋಗಲ್ಲ ತುಪ್ಪನ ಜಾಸ್ತಿ, ಮನೆಯಲ್ಲೇ ಮಾಡ್ಕೊತೀನಿ. ಇನ್ನೇನು ದಿನ ತಗೊತೀನಿ ಹಾಲು, ದಿನ ತಗೊಂಡು ದಿನ ಕೆನೆ ಎಲ್ಲ ತೆಗ್ದಿಡ್ತೀನಿ. ಒಂದು ಬಾಕ್ಸ್ ತುಂಬ ಆಗುತ್ತೆ ಫ್ರೆಂಡ್ಸ್, ಒಂದು ಸಣ್ಣ ಬಾಕ್ಸ್ ತುಂಬ ಸಾಕು. ನಾವೇನು ಜಾಸ್ತಿ ತುಪ್ಪ ತಿನ್ನಲ್ಲ.
ಒಂದು ದೊಡ್ಡದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಒಂದೆರಡು ಸ್ಪೂನು ಕೆನೆ ತಗೊಂಡು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಒಂದೆರಡು ಲೋಟ ನೀರು ಹಾಕ್ಕೊತ ಇದ್ದೀನಿ. ಇಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಆಫು ಆನು ಮಾಡ್ಕೊತ ಗ್ರೈಂಡ್ ಮಾಡಬೇಕು. ಒಂದೇ ಸರಿ ಗ್ರೈಂಡ್ ಮಾಡ್ಬೋದು. ಗ್ರೈಂಡ್ ಮಾಡಿದ್ರೆ ಬೆಣ್ಣೆ ಬರಲ್ಲ, ಎಲ್ಲ ಮಿಕ್ಸ್ ಆಗಿಬಿಡುತ್ತೆ, ಆಮೇಲೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೆ ಹೀಗೆ ಮಾಡ್ಕೋಬೇಕು. ತುಂಬ ಸಿಂಪಲಾಗಿ ಮಾಡ್ಕೋಬೋದು ಮನೆಯಲ್ಲಿ. ಒಂದು 2-3 ಸರಿ ಹಾಕಿದ್ರೆ ಸಾಕು. ನೋಡಿ ರೆಡಿಯಾಗಿದೆ. ಇವಾಗ ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ಅದರಲ್ಲಿ ತೆಗ್ದು ಹಾಕ್ತಾಯಿದ್ದೀನಿ ಕೆನೆ ಬೆಣ್ಣೆ ಎಲ್ಲ. ನೋಡಿ ಬೆಣ್ಣೆ ರೆಡಿಯಾಗಿದೆ. ಒಂದು ತಣ್ಣೀರು ತಗೊಳ್ರಿ, ಆದಷ್ಟು ಕೂಲಾಗಿರೋ ವಾಟರ್ನೇ ತಗೊಳ್ರಿ. ನಾನು ಫ್ರಿಜ್ಜಲ್ಲಿ ಐಸ್ ಕ್ಯೂಬ್ಸ್ ಇತ್ತು, ಅದನ್ನು ಹಾಕಿದ್ದೀನಿ ನೀರಲ್ಲಿ, ಸ್ವಲ್ಪ ತಣ್ಣಗಿರುತ್ತೆ ಅಂತ. ಇವಾಗ ಬೇಸಿಗೆಗಾಲಲ್ಲ, ನೆಲ್ಲಿಯಲ್ಲೆಲ್ಲ ಸ್ವಲ್ಪ ಬಿಸಿನೀರು ಬರುತ್ತೆ. ಬಿಸಿನೀರೆಲ್ಲ ಬಿಟ್ಟು ಆಮೇಲೆ ತಣ್ಣೀರು ತಗೋಬೇಕು. ಇಲ್ಲಾಂದರೆ ಬಿಸಿನೀರಿಗೆ ಹಾಕ್ಬಿಟ್ರೆ ತುಪ್ಪ ಎಲ್ಲ ಕರ್ಗೋಗ್ಬಿಡುತ್ತೆ. ಅದಕ್ಕೆ ಬೆಣ್ಣೆ ಎಲ್ಲ ಕರಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು 3 ಸಲ ಏನೋ ಹಾಕ್ಕೊಂಡೆ ಮಿಕ್ಸಿಗೆ. ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲೇ ಮಾಡ್ಕೊಳೋದೆಲ್ಲ ಆರೋಗ್ಯವಾಗಿ ಇರುತ್ತೆ. ಮುಂಚೆಲ್ಲ ನಾನು ಮಾಡ್ತಾ ಇರಲಿಲ್ಲ, ಅಂಗಡಿದಲ್ಲೇ ತಗೊಳ್ತಾ ಇದ್ವಿ. ಈಗ ಮನೆಯಲ್ಲೇ ಮಾಡ್ಕೊತೀನಿ ತುಪ್ಪನ. ನೋಡಿ ಎಷ್ಟು ಬೆಣ್ಣೆ ಬಂದಿದೆ ನೋಡಿ, ನೀವೇ ನೋಡ್ತಾ ಇರ್ಬೋದು ಒಂದು ಬಾಕ್ಸ್ಗೆ. ಇದನ್ನು ಇನ್ನೊಂದು ಸರಿ ನೀರಲ್ಲಿ ಹಾಕ್ತಾಯಿದ್ದೀನಿ, ಬೇರೆ ನೀರಲ್ಲಿ. ಒಂದೆರಡು ಸರಿ ನೀಟಾಗಿ ವಾಶ್ ಮಾಡಬೇಕು ಅದನ್ನು. ಚೆನ್ನಾಗಿ ಬರುತ್ತೆ ತುಪ್ಪನ. ಅದರಲ್ಲಿರೋ ಎಲ್ಲ ಹಾಲಿನ ಅಂಶ ಎಲ್ಲ ಹೋಗ್ಬೇಕಲ್ಲ. ತುಪ್ಪ ಯಾವ ಪಾತ್ರೆಯಲ್ಲಿ ಕಾಯಿಸ್ಕೊಂತೀನೋ ಆ ಪಾತ್ರೆಗೆ ಹಾಕ್ಕೊತ ಇದ್ದೀನಿ ಬೆಣ್ಣೆ ತೆಗೆದು. ತುಪ್ಪ ಮಾಡೋ ಬೌಲ್ಗೆ ಹಾಕ್ತಾಯಿದ್ದೀನಿ ಬೆಣ್ಣೆನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಬೆಣ್ಣೆ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಮತ್ತೆ ನಿಮ್ಗೆ ಯಾವಾಗ ಬೇಕೋ ಆವಾಗೂ ಮಾಡ್ಕೋಬೋದು. ನೋಡಿ ಇಟ್ಟಿದ್ದೀನಿ. ಹೈ ಫ್ಲೇಮಲ್ಲೂ ಅಲ್ಲ, ಲೋ ಫ್ಲೇಮಲ್ಲೂ ಅಲ್ಲ, ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೋಬೇಕು ತುಪ್ಪನ, ಕಾಯಿಸ್ಕೋಬೇಕು. ನೋಡಿ ಕುದಿ ಸ್ಟಾರ್ಟ್ ಆಗಿದೆ. ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನಾನು, ಇಲ್ಲಾಂದರೆ ಅದು ಉಕ್ಕಿ ಬರುತ್ತೆ ಅಲ್ಲ, ಅದಕ್ಕೆ ನಿಧಾನಕ್ಕೆ ಕರಗಿಸ್ಕೋಬೇಕು. ಒಂದು 10ರಿಂದ 15 ನಿಮಿಷ ಆಗುತ್ತೆ ಸಾಕು, ರೆಡಿ ಆಗುತ್ತೆ ತುಪ್ಪ. ಏನು ಜಾಸ್ತಿ ಏನು ಟೈಮ್ ಹಿಡಿಸಲ್ಲ. ನೋಡಿ ಕುದಿ ಬರ್ತಾಯಿದೆ. ಸ್ವಲ್ಪ ದೊಡ್ಡ ಪಾತ್ರೆಯನ್ನು ತಗೊಂಡಿದ್ದೀನಿ, ಇಲ್ಲಾಂದರೆ ಉಕ್ಕಿ ಹೊರಗಡೆ ಎಲ್ಲ ಚೆಲ್ಬಿಡುತ್ತೆ ಅಂತ. ಆಗಾಗ ಹಿಂಗೆ ಮಿಕ್ಸ್ ಮಾಡ್ತಾ ಕುದಿಸ್ಕೋಬೇಕು, ಇಲ್ಲಾಂದರೆ ಸೀದೋಗುತ್ತೆ ಕೆಳಗಡೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಇದರಲ್ಲಿ ಬೇಕಾದರೆ ಇದು ಕರಿಬೇವಿನ ಸೊಪ್ಪು ಮತ್ತು ಚಕ್ಕೆ, ಲವಂಗ ಆಗಲಿ, ತುಳಸಿ ಎಲೆ ಆಗಲಿ ಯಾವುದಾದ್ರೂ ಹಾಕ್ಕೋಬೋದು. ನಾನು ಇಲ್ಲಿ ಯಾವುದೇ ರೀತಿಯಾದ
ನಾನು ಪದಾರ್ಥಗಳನ್ನು ಸೇರಿಸ್ಕೊಂತಿಲ್ಲ, ಸುಮ್ಮನೆ ಹಂಗೆ ಕಾಯಿಸ್ಕೊತ ಇದ್ದೀನಿ ತುಪ್ಪ ಅಷ್ಟೇ. ಈ ಸರಿ ನೀವು ಬೇಕಾದರೆ ಹಾಕ್ಕೋಬೋದು.
ಇಷ್ಟೇ ಫ್ರೆಂಡ್ಸ್. ಒಂದು ಕಡೆ ಬಿಸಿನೀರು ಕಾಯೋಕ್ಕಿಟ್ಟಿದ್ದೆ. ಈ ಪಾತ್ರೆ ಎಲ್ಲ ಜಿಡ್ಡಾಗಿರ್ತಾವಲ್ಲ, ಅದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ನಾನು ಸೋಪ್ ಹಾಕಿ ತೊಳೆಯೋಕೆ ಮುಂಚೆನೇ ಬಿಸಿನೀರಲ್ಲಿ ಹಾಕಿಡ್ತೀನಿ ಇವೆಲ್ಲನೂ. ಬಿಸಿನೀರಲ್ಲಿ ತೊಳ್ಕೊಂಡ್ರೆ ಒಂದು ಸರಿ ಬಿಸಿನೀರು ಹಾಕ್ಬಿಟ್ರೆ ಆ ಜಿಡ್ಡೆಲ್ಲ ಬಿಟ್ಕೊಬಿಡುತ್ತೆ, ಕ್ಲೀನ್ ಆಗುತ್ತೆ ಪಾತ್ರೆ. ಆಮೇಲೆ ಸೋಪ್ ಹಾಕಿ ನೀಟಾಗಿ ವಾಶ್ ಮಾಡ್ಕೊಬೋದು, ಇಲ್ಲಾಂದರೆ ಕೈಗೆ ಅಂಟ್ಕೊಳ್ತಾ ಇರುತ್ತೆ. ಅದಕ್ಕೆ ನೋಡಿ, ಬಿಸಿನೀರಲ್ಲಿ ಹಿಂಗೆ ಹಾಕಿ ಒಂದೇ ನಿಮಿಷ ಬಿಟ್ಟರೆ ಸಾಕು, ಎಲ್ಲ ಜಿಡ್ಡೆಲ್ಲ ಹೋಗುತ್ತೆ. ಆಮೇಲೆ ಸೋಪ್ ಹಾಕಿ ವಾಶ್ ಮಾಡ್ಕೊಬೋದು. ಇಲ್ಲಾಂದರೆ ಅದು ವಾಶ್ ಮಾಡಿದ್ರೂ ಹೋಗಲ್ಲ, ನಮ್ಮ ಕೈಗೆಲ್ಲ ಅಂಟ್ಕೊಳ್ಳುತ್ತೆ, ಅದು ಹಾಗೆ ಇರುತ್ತೆ ಜಿಡ್ಡು ಜಿಡ್ಡು. ನಾನು ಯಾವಾಗ ಮಾಡಿದ್ರೂ ಹೀಗೆ ಮಾಡೋದು. ನೋಡಿ, ತುಪ್ಪನೂ ಹಾಗೆ ಕುದಿಯೋದು ಸ್ವಲ್ಪ ಕಮ್ಮಿ ಆಗಿದೆ, ನೊರೆ ಎಲ್ಲ ಬರೋದು ಕಮ್ಮಿ ಆಗಿದೆ. ನೋಡಿ, ರೆಡಿ ಆಗ್ತಾಯಿದೆ. ಆದಷ್ಟು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿಕೊಳ್ರಿ. ನೋಡಿ, ಜಾರು ಕ್ಲೀನ್ ಆಯಿತು. ನೋಡಿ, ತುಪ್ಪ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಸ್ಟೋವ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡ್ತೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು ಫ್ರೆಂಡ್ಸ್, ಆರಾಮಾಗಿ ಮಾಡ್ಕೋಬೋದು, ಏನು ಕಷ್ಟ ಏನಲ್ಲ, ಇನ್ನೂ ಆರೋಗ್ಯವಾಗಿರುತ್ತೆ ನಾವು ಮನೆಯಲ್ಲೇ ಮಾಡ್ಕೊಳೋದ್ರಿಂದ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರೋ ಅವರೆಲ್ಲ ನೋಡಿ. ತುಪ್ಪ ರೆಡಿ ಆಯಿತು, ತಣ್ಣಗಾಗಿದೆ. ಇವಾಗ ಬಾಕ್ಸ್ಗೆ ಹಾಕ್ಕಂತ ಇದ್ದೀನಿ. ಈ ಬಾಕ್ಸ್ ತುಂಬ ಬಂದಿತ್ತು ಫ್ರೆಂಡ್ಸ್. ಹಬ್ಬಕ್ಕೆ ತುಪ್ಪ ರೆಡಿ ಆಯಿತು. ಇಷ್ಟೇ ತುಪ್ಪ ಮಾಡ್ಕೊಳೋದು ತುಂಬ ಈಸಿಯಾಗಿ ಮಾಡ್ಕೋಬೋದು. ನಾನು ವೀಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.